ಅತ್ಯಧಿಕ ವೈಭವದಿ ನೃಪತಿಯು, ಅತ್ಯಧಿಕ ವೈಭವದಿ ವೈಭವದಿ ನೃಪತಿಯು.
ಮಹಾಲಿಂಗೇಶ್ವರ, ನೀನೇ ರಕ್ಷಿಸು. ಧರಣಿ ದೇವಿಯ ಕೊರಳಹಾರದ ಮುತ್ತಿನ ಮಣಿಯಂತೆ ಶೋಭಿಸುತ್ತಿರುವಂತಹ ನಾಡು ಇದುವೇ ಕುಸುಮಾವತಿ.
ಯಾವುದು?
ಇಲ್ಲಿಯ ವರ್ತಮಾನ ಕಾಲದ ದೊರೆ ಕುಸುಮ ವರ್ಮ ಎನ್ನುವುದಾಗಿ ನನ್ನ ಶುಭನಾಮ ಧ್ಯೇಯ. ಹಿರಿಯವರು ಆಳಿಕೊಂಡು ಬಂದಿರುವಂತಹ ನಾಡನ್ನ ಅವರು ಆಳಿದಂತಹ ಆಡಳಿತಕ್ಕೆ ಚ್ಯುತಿ ಬಾರದ ರೀತಿಯಲ್ಲಿ ವರ್ತಮಾನ ಕಾಲದಲ್ಲಿ ನಾನು ಆಡಳಿತ ಸೂತ್ರವನ್ನು ಕೈಗೆತ್ತಿಕೊಂಡವನಿದ್ದೇನೆ. ಓಲಗಸ್ಥನಾದಂತಹ ಸಂದರ್ಭದಲ್ಲಿ ನಮ್ಮವರ ಜಯಘೋಷ ಕಾಣುವಾಗ ಕೇಳುವಾಗ ಮನಸ್ಸಿಗೇನೋ ಬಹಳ ಸಂತೋಷ ಆಗುತ್ತಾ ಇದೆ. ಈ ರೀತಿಯಾದಂತಹ ಜಯಘೋಷವನ್ನ ಹಾಕುವರೇ ಕಾರಣ ನನ್ನ ಆಡಳಿತವನ್ನ ಒಪ್ಪಿಕೊಂಡವರಿದ್ದಾರೆ, ಮೆಚ್ಚಿಕೊಂಡವರಿದ್ದಾರೆ.
ಏನು?
ಯಾವುದೇ ರೀತಿಯಾದಂತಹ ಕುಂದು ಕೊರತೆಯನ್ನ ನಮ್ಮ ಕ್ಷೇತ್ರದಲ್ಲಿ ನಾನು ಕಂಡವನಲ್ಲ. ಕಾರಣ ಯಥಾ ರಾಜ್ಯ ತಥಾ ಪ್ರಜಾ ಎಂಬ ಸಾದಿಯಲ್ಲಿ ಸಾಕಿ ಸಲಹಿಕೊಂಡು ಬಂದವನಿದ್ದೇನೆ. ಅಷ್ಟು ಮಾತ್ರವೇ ಅಲ್ಲ, ಒಂದು ರಾಜನಾದವನ ಆಳ್ವಿಕೆ ಯಾವ ರೀತಿಯಾಗಿ ಇರಬೇಕು ಎನ್ನುವುದಾಗಿ ಕೇಳ ಬಯಸಿದರೆ ಕಲ್ಪವೃಕ್ಷದಂತಿರಬೇಕು ಆತನ ಆಡಳಿತ ವ್ಯವಸ್ಥೆ. ಕಾರಣವೇನು?
ಏನು?
ವರ್ಷದ 12 ತಿಂಗಳು ಫಲವನ್ನ ಕೊಡುವಂತಹ ವೃಕ್ಷ ಯಾವುದು ಎನ್ನುವುದಾಗಿ ಕೇಳ ಬಯಸಿದರೆ ಅದುವೇ ಕಲ್ಪವೃಕ್ಷ.
ಅಷ್ಟು ಮಾತ್ರವೇ ಅಲ್ಲ, ಅದೆಷ್ಟೋ ಜ್ಞಾನಿಗಳನ್ನ, ವಿಜ್ಞಾನಿಗಳನ್ನ, ಕ್ರೀಡಾಪಟುಗಳನ್ನ, ಕಲಾವಿದರನ್ನ ಪ್ರಪಂಚ ಮುಖಕ್ಕೆ ಪರಿಚಯಿಸಿದಂತಹ ನಾಡು ಯಾವುದು ಎನ್ನುವುದಾಗಿ ಕೇಳಬಯಸಿದರೆ ಇದುವೇ ಕುಸುಮಾಪುರ ಅಂತ ಹೇಳಿಕೊಂಡರು ಅತಿಶಯೋಕ್ತಿ ಅಲ್ಲ.
ಯಾವುದು?
ಅದೆಷ್ಟೋ ಜನರು ಕೃಷಿಯನ್ನೇ ನಂಬಿಕೊಂಡು ಜೀವನವನ್ನ ಸಾಗಿಸುತ್ತಾ ಇದ್ದಾರೆ. ಕೃಷಿಗಾಗಿ ನಾವು ಅದೆಷ್ಟೋ ಯೋಜನೆಗಳನ್ನು ಕೂಡ ನಾವು ಕೈಗೆತ್ತಿಕೊಂಡವರಿದ್ದೇವೆ. ಅಷ್ಟು ಮಾತ್ರವೇ ಅಲ್ಲ, ಇನ್ನು ನನ್ನ ಸಾಂಸಾರಿಕ ಜೀವನದ ಕುರಿತಾಗಿ ನಾನು ಅವಲೋಕಿಸಿ ನೋಡಿದೆ ಎಂದಾದರೆ, ಪ್ರಾಯ ಪ್ರಬುದ್ಧನಾದಂತಹ ನಾನು ಪಟ್ಟ ಏರುವ ಮುನ್ನ ಪಟ್ಟದ ರಸನ್ನ ಕಟ್ಟಿಕೊಳ್ಳಬೇಕಾದದ್ದು ಲೋಕದ ಶಿಷ್ಟಾಚಾರ ತಾನೆ. ಅದರಂತೆ ಯೋಗ್ಯ ಗುಣವತಿಯಾಗಿರುವಂತಹ ಪವಿತ್ರಳನ್ನು ನಾನು ಪಾಣಿಗ್ರಹಣ ಮಾಡಿಕೊಂಡವನಿದ್ದೇನೆ. ನನ್ನ ಮತ್ತು ಆಕೆಯ ದಾಂಪತ್ಯ ಜೀವನ ಎನ್ನುವಂತಹದ್ದು ಸುಖ ಸಂತೋಷದಿಂದ ಕಾಲವನ್ನ ಕಳೆಯುತ್ತಿದ್ದಂತಹ ಸಂದರ್ಭ. ನನ್ನಾಕೆ ಒಬ್ಬಾಕೆ ಹೆಣ್ಣು ಮಗಳಿಗೆ ಜನ್ಮವನ್ನು ಕೊಟ್ಟವಳಿದ್ದಾಳೆ. ಹೆಣ್ಣು ಹುಟ್ಟಿತ್ತೆನ್ನುವುದಾಗಿ ನಾನು ಆ ಕುರಿತಾಗಿ ಚಿಂತಿಸಿದವನಲ್ವೇ ಅಲ್ಲ. ಯಾರಿಗೆ ತಾನೇ ಸಂತೋಷ ಆಗುವುದಕ್ಕೆ ಸಾಧ್ಯವಿಲ್ಲ.
ಅಲ್ವಾ?
ಒಂದು ನಾಡಿನ ಅರಸನಾದವನಿಗೆ ಸಂತಾನ ಭಾಗ್ಯ ಒದಗಿತ್ತು ಅಂತಾದ್ರೆ ನಾಡಿಗೆ ನಾಡೇ ಸಂಭ್ರಮವನ್ನು ಆಚರಿಸುವುದಕ್ಕೆ ಮನ ಮಾಡಿತ್ತು. ಅಷ್ಟೇ ಅಲ್ಲ, ಎಲ್ಲವರು ಬಯಸುವುದು ಏನನ್ನು? ಗಂಡು ಮಕ್ಕಳು ಬೇಕು. ಜೀವನದಲ್ಲಿ ಮೋಕ್ಷವನ್ನ ಸಂಪಾದನೆ ಮಾಡಬೇಕು ಅಂತಾದ್ರೆ ಒಬ್ಬಾತ ಕುಲರತ್ನ ಇರಲೇಬೇಕು. ಮುಂದೊಂದು ದಿನ ಆಗಬಹುದು ಎನ್ನುವಂತಹ ನಿರೀಕ್ಷೆಯಲ್ಲಿದ್ದಂತಹ ಸಂದರ್ಭ ನನ್ನಾಕೆ ಪುನರಪಿ ಗರ್ಭವತಿಯನ್ನು ಆದವಳಿದ್ದಾಳೆ. ಅಷ್ಟು ಮಾತ್ರವಲ್ಲದೆ ಒಬ್ಬಾಕೆ.